ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಪ್ರತಿಯೊಬ್ಬರಿಗೂ ತಮ್ಮ ಆಗು ಹೋಗು ತಿಳಿಯುವ ಕಾತುರತೆ ಇದ್ದೇ ಇರುತ್ತೆ. ಈ ವಾರ ಹೇಗಿರಲಿದೆ ಎನ್ನುವಂಥದ್ದು ಎಲ್ಲರಲ್ಲೂ ಕಾಡುವಂತಹ ಪ್ರಶ್ನೆಯಾಗಿರುತ್ತೆ. ಹಾಗಾಗಿ ಇವರಿಗಾಗಿ ಈ ವಾರದ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ವಾರ ಮೇಷರಾಶಿಯವರ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪ್ರಣಯ ಜೀವನವು ಅಭಿವೃದ್ಧಿಯನ್ನು ಹೊಂದುತ್ತದೆ. ನೀವು ಸಂಬಂಧದಲ್ಲಿ ಇದ್ದರೆ ನಿಮ್ಮ ಸಂಪರ್ಕವು ಗಾಢವಾಗುತ್ತದೆ. ಉಷ್ಣತೆ ಮತ್ತು ತಿಳುವಳಿಕೆಯಿಂದ ತುಂಬಿರುತ್ತದೆ. ಹಂಚಿಕೊಂಡ ಕ್ಷಣಗಳು ನಗು ಮತ್ತು ಉತ್ಸಾಹದಿಂದ ತುಂಬಿರುತ್ತೆ. ನಿಮ್ಮನ್ನು ಇನ್ನಷ್ಟು ಹತ್ತಿರ ಬಂಧಿಸುವಂತಹ ನೆನಪುಗಳು ಸೃಷ್ಟಿಸುತ್ತವೆ. ಪ್ರೀತಿಯನ್ನು ಬಯಸುವವರಿಗೆ ಅವಕಾಶಗಳು ಹೇರಳವಾಗಿವೆ. ನಿಮ್ಮ ಕಾಂತಿಯ ಆಕರ್ಷಣೆ ಹೆಚ್ಚುತ್ತದೆ. ನಿಮ್ಮ ಚೈತನ್ಯವನ್ನು ಬೆಳಗಿಸುವ ಮತ್ತು ನಿಮ್ಮ ಸಾಹಸಮಯ ಸ್ವಭಾವದೊಂದಿಗೆ ಪ್ರತಿನಿಧಿಸುವ ಯಾರನ್ನಾದರೂ ನೀವು ಕಾಣಬಹುದು. ಈ ವಾರ ಮಾತುಕತೆ ಮುಖ್ಯವಾಗಿರುತ್ತೆ. ನಿಮ್ಮ ಆಲೋಚನೆಗಳು ಮತ್ತು ಆಸೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಲು ಹಿಂಜರಿಯಬೇಡಿ. ನಿಮ್ಮ ಪ್ರಾಮಾಣಿಕತೆಯು ನಿಮ್ಮ ಸಂಗಾತಿಯೊಂದಿಗಿನ ಅನ್ಯೋನ್ಯತೆಯನ್ನು ಹೆಚ್ಚಿಸುತ್ತದೆ. ಅಥವಾ ನೀವು ಒಂಟಿಯಾಗಿದ್ದರೆ ಸರಿಯಾದ ವ್ಯಕ್ತಿಯನ್ನು ನೀವು ಈ ವಾರ ಕಾಣಬಹುದು. ಇನ್ನು ಈ ವಾರ ನಿಮ್ಮ ಹಣಕಾಸಿನ ಸ್ಥಿತಿಗೆ ಅದ್ಭುತವಾದ ಭರವಸೆಯನ್ನು ನೀಡುತ್ತದೆ. ಸಮೃದ್ಧಿ ಮತ್ತು ಬೆಳವಣಿಗೆಗೆ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ನೀವು ನಡೆಯುತ್ತಿರುವ ಆರ್ಥಿಕ ಸವಾಲುಗಳಿಗೆ ಸೃಜನಶೀಲ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಇದು ನಿಮ್ಮ ಉಳಿತಾಯ ಅಥವಾ ಹೂಡಿಕೆಗಳನ್ನು ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ. ಹಣಕಾಸಿನ ವಿಮರ್ಶೆಯನ್ನು ನಡೆಸಲು ಇದು ಅತ್ಯುತ್ತಮವಾದ ಸಮಯವಾಗಿದೆ. ಸ್ಪಷ್ಟ ಗುರಿಯನ್ನು ಹೊಂದಿಸಿ ಮತ್ತು ಭವಿಷ್ಯಕ್ಕಾಗಿ ಕಾರ್ಯತಂತ್ರವನ್ನು ರೂಪಿಸಿ. ಇತರರೊಂದಿಗೆ ಸಹಯೋಗವು ಪರಸ್ಪರ ಪ್ರಯೋಜನಕಾರಿ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಆರ್ಥಿಕ ಸಲಹೆ ಅಥವಾ ಯೋಜನೆಗಳಿಗಾಗಿ ಸ್ನೇಹಿತರು ಅಥವಾ ಗೆಳೆಯರೊಂದಿಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ಹಿಂಜರಿಯಬೇಡಿ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಗಮನಾರ್ಹವಾಗಿ ಹೆಚ್ಚಿಸುವ ಅನಿರೀಕ್ಷಿತ ಆದಾಯದ ಅವಕಾಶಗಳು ಅಥವಾ ಬೋನಸ್ಗಳನ್ನು ನೀವು ಕಾಣಬಹುದು. ಆದಾಗ್ಯೂ ಹಠಾತ್ ಖರ್ಚಿನ ಬಗ್ಗೆ ಎಚ್ಚರವಿರಲಿ. ಬದಲಾಗಿ ನಿಮ್ಮ ಸಹಜ ಮೇಷರಾಶಿಯ ಉತ್ಸಾಹವನ್ನು ಲೆಕ್ಕಾಚಾರದ ಹೂಡಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಉತ್ತಮ ವ್ಯವಹಾರವನ್ನು, ಮಾತುಕತೆ ಅಥವಾ ಮಾರಾಟದ ಲಾಭವನ್ನು ಪಡೆಯಲು ನಿಮ್ಮ ವಿಶ್ವಾಸವನ್ನು ನೀವು ಬಳಸಿಕೊಳ್ಳಬೇಕು. ಇನ್ನು ಈ ವಾರ ನಿಮ್ಮ ವೃತ್ತಿ ಜೀವನವು ಗಮನಾರ್ಹವಾಗಿ ಪ್ರಗತಿಗೆ ಸಿದ್ಧವಾಗಿರುತ್ತೆ. ನಿಮ್ಮ ಸುತ್ತಮುತ್ತಲಿನ ಶಕ್ತಿ ಅಸಾಧಾರಣವಾಗಿ ನಿಮಗೆ ಅನುಕೂಲಕರವಾಗಿರುತ್ತೆ. ನಿಮ್ಮ ವೃತ್ತಿಯ ಹಾದಿಯಲ್ಲಿ ಸಾಮರ್ಥ್ಯ ಮತ್ತು ಅವಕಾಶಗಳೊಂದಿಗೆ ನಿಮ್ಮನ್ನು ತೊಡಗಿಸಿಕೊಳ್ಳುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸುಳಿದಾಡುತ್ತಿರುವ ಹೊಸ ಯೋಜನೆಗಳು ಅಥವಾ ಆಲೋಚನೆಗಳನ್ನು ಸ್ವೀಕರಿಸುವ ಸಮಯ ಇದು. ನಿಮ್ಮ ನೈಸರ್ಗಿಕ ನಾಯಕತ್ವ ಕೌಶಲ್ಯಗಳು ಹೊಳೆಯುತ್ತವೆ. ನಿಮ್ಮ ಸುತ್ತಮುತ್ತಲಿನವರು ನಿಮ್ಮ ದೃಷ್ಟಿಕೋನಕ್ಕೆ ಕೊಡುಗೆಯನ್ನು ನೀಡಲು ಪ್ರಾರಂಭಿಸುತ್ತಾರೆ. ಈ ವಾರ ಸಹಯೋಗವು ಪ್ರಮುಖವಾಗಿರುತ್ತದೆ. ಸಹೋದ್ಯೋಗಿಗಳಿಂದ ಸಲಹೆಗಳನ್ನು ಪಡೆಯಿರಿ ಮತ್ತು ಹೊಸ ಸಲಹೆಗಳಿಗೆ ಮುಕ್ತರಾಗಿ. ಈ ಮುಕ್ತತೆಯು ನಿಮ್ಮ ಯೋಜನೆಗಳನ್ನು ವೃದ್ಧಿಸುವುದು ಮಾತ್ರವಲ್ಲದೆ ಬಲವಾದ ವೃತ್ತಿಪರ ಸಂಬಂಧಗಳನ್ನು ಬೆಸೆಯುತ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಸ್ಥಾನಮಾನವನ್ನು ಹೆಚ್ಚಿಸುತ್ತದೆ.
ಇನ್ನು ಮೇಷರಾಶಿಯವರ ಒಟ್ಟಾರೆ ಈ ವಾರವನ್ನು ನೋಡುವುದಾದರೆ ನಿಮ್ಮ ವೈಯಕ್ತಿಕ ಪ್ರಯಾಣದಲ್ಲಿ ಒಂದು ರೋಮಾಂಚನ ಅಧ್ಯಾಯವನ್ನು ತೆರೆಯುತ್ತದೆ. ಬೆಳವಣಿಗೆ ಮತ್ತು ಪರಿವರ್ತನೆಯನ್ನು ಸ್ವೀಕರಿಸಲು ನಿಮ್ಮನ್ನು ಆಹ್ವಾನಿಸುತ್ತದೆ. ನಿಮ್ಮ ಒಟ್ಟಾರೆ ಜೀವನ ಸಕಾರಾತ್ಮಕ ಬದಲಾವಣೆಗೆ ಪಕ್ವವಾಗಿದೆ. ನಿಮ್ಮ ನಿರ್ಧಾರಗಳಿಗೆ ಮಾರ್ಗದರ್ಶನ ನೀಡುವಂತಹ ಆಳವಾದ ಸ್ಪಷ್ಟತೆಯೊಂದಿಗೆ ನೀವು ಸಾಮಾನ್ಯಕ್ಕಿಂತ ಹೆಚ್ಚು ಪ್ರೇರಿತ ಮತ್ತು ಪ್ರೇರಿತರಾಗಿದ್ದೀರಿ ಎಂದು ಕಂಡುಕೊಳ್ಳಬಹುದು. ಬಂಧುಗಳನ್ನು ಬಲಪಡಿಸಲು ಮತ್ತು ನಿಮ್ಮ ಸುತ್ತಮುತ್ತಲಿನವರೊಂದಿಗೆ ಹೆಚ್ಚು ಮುಕ್ತವಾಗಿ ಸಂವಹನ ನಡೆಸಲು ನಿಮಗೆ ಅವಕಾಶವಿದೆ. ಹಳೆಯ ಸ್ನೇಹವನ್ನು ಪುನರುಜ್ಜೀವನಗೊಳಿಸುವುದಾಗಲಿ ಅಥವಾ ಪ್ರಸ್ತುತ ಸಂಪರ್ಕವನ್ನು ಹೆಚ್ಚಿಸುವುದಾಗಲಿ ಈ ವಾರ ನಿಮಗೆ ಸೂಕ್ತವಾಗಿದೆ. ಇನ್ನು ನಿಮ್ಮ ಪ್ರೀತಿ ಪಾತ್ರರ ಬೆಂಬಲವನ್ನು ಸ್ವೀಕರಿಸಿ ಮತ್ತು ಭಾವನೆಗಳಿಗೆ ವ್ಯಕ್ತಪಡಿಸಲು ಹಿಂಜರಿಯಬೇಡಿ. ಈ ವಾರ ಸಾಮರಸ್ಯ ಮತ್ತು ಸಹಯೋಗಕ್ಕೆ ಅದ್ಭುತವಾದ ಸಮಯವಾಗಿದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಮೇಷರಾಶಿಯವರ ಈ ವಾರದ ರಾಶಿ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ಈ ವಾರದ ಭವಿಷ್ಯವನ್ನು ತಿಳಿದುಕೊಳ್ಳೋಣ.